ನಿಧಾನಕ್ಕೆ ಹೋಗ್ರಿ. ಅಣ್ಣ ನಮಸ್ತೆ.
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 Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಹಿಂದಿನ ವಿಡಿಯೋದಲ್ಲಿ ನೋಡ್ದೋ ಪಾರಿವಾಳದ್ದು ಶೋಕ್ದಾರ ಐತೆ ಅಜಯ್ ಅಣ್ಣಂಗೆ, ಅದ್ರ ಬಗ್ಗೆ ತುಂಬ ಸಂಪೂರ್ಣ ಮಾಹಿತಿ ಕೊಟ್ಟರು. ಹಂಗೆ ಕೂಡ ಓರಿ ಶೋಕ್ದಾರು ಅಷ್ಟೇ, ಬೈ ಬರ್ತು ಬ್ಲಡ್ಡಲ್ಲೇ ಬಂದಿರಬೇಕು. ಏನಣ್ಣ, ಸುಮ್ಮನೆ ಇವತ್ತು ಹೋಗಿ ನಾಳೆ ಮಾಡೋಕ್ಕಾಗಲ್ಲ ಓರಿ ಶೋಕಿ, ಕರೆಕ್ಟ್ ಅಲ್ವಾ ಅಣ್ಣ?
ಹ್ಞೂ
ಅಣ್ಣ ತಮ್ಮ ಹೆಸರು?
ಅಜಯ್ ಅಂದ್ಬಿಟ್ಟು.
ಅಜಯ್ ಅಂದ್ಬಿಟ್ಟು. ಅಣ್ಣ ತಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ?
ನಮ್ಮದು ಬೈಪ್ನಹಳ್ಳಿ, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು.
ಬೆಂಗಳೂರು. ಅಣ್ಣ ನೀವು ಎಷ್ಟು ವರ್ಷದಿಂದ ಓರಿ ಕಟ್ತಾಯಿದ್ದೀರಾ?
ನಾವು ನಮ್ಮ ತಂದೆ, ನಮ್ಮ ನಮ್ಮ ತಾತನವರು, ನಮ್ಮ ತಾ ನಮ್ಮ ಮುತ್ತಾತನವ್ರ ಕಾಲದಿಂದ ಸಾಕ್ತಾ ಇದ್ದಾರೆ ಎತ್ತು.
ಹಾಂ,
ನಾವು ಎತ್ತು ಸಾಕ್ತಾ ಇರಲಿಲ್ಲ, ಹಸು ಸಾಕ್ತಾಯಿದ್ರಿ, ನಾಟಿ ಹಸು. ಈಗ ನಮ್ಮ ತಂದೆಯವರು ನಾನು ಬೇಕೇ ಬೇಕು ಅಂದಿದ್ದಕ್ಕೆ ನಮ್ಗೆ ಅದು ನಾಟಿ ಹಸು ಬೇಡ, ನಾವು ಎತ್ತು ತಗೊಳೋಣ ಅಂದಮೇಲೆ ಎತ್ತು ತಗೊಂಡಿದ್ದು. ನಾವು ಇದೇ ಇದು ಇದು ಎರಡನೇ ಸೆಕೆಂಡ್ ಟೈಮ್ ಇದು ಎತ್ತು ಸಾಕ್ತಾ ಇರೋದು ನಾವು.
ಸೆಕೆಂಡ್ ಟೈಮು.
ಹ್ಞೂ
ಫಸ್ಟ್ ಟೈಮು ದೊಡ್ಡದು ಕಟ್ಟಿರಿ, ಇವಾಗ ಕರ್ಗಳು ಕಟ್ಟಿದ್ದೀರಾ, ನಿಮ್ಗೆ ಏನು ಅನಿಸ್ತಾ ಇದೆ?
ನಮ್ಗೆ ಯಾವ್ದು ಕಟ್ಟಿದ್ರೂ ನಾಟಿ ದನ ನಾಟಿ ದನನೇ ಅಲ್ಲ, ಅದರಿಂದನೇ ಯಾವ್ದನ ಆಗಲಿ ನಮ್ಮ ಮನೆಗೆ ಇರಬೇಕು ಅಂದ್ಬಿಟ್ಟು ತಗೊಂಡಿದ್ದು.
ಹಾಂ ಹೌದು, ಗೊತ್ತಾಯಿತು. ಇವಾಗ ಎರಡಲ್ಲು ಇವು, ಮುಂಚೆ ಆರಲ್ಲು ನಾಲ್ಕಲ್ಲಿ ಕಟ್ಟಿದ್ರಿ.
ಹ್ಞೂ ಹಾಂ
ನಿಮ್ಗೆ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ನಿಮಗೆ?
ಅದು ಸ್ವಲ್ಪ ದೊಡ್ಡತನ, ನಾ ಈಗ ತನ ದೊಡ್ಡತನ ನೋಡಿದ್ರಿ ಬೇಡ ಅಂದ್ಬಿಟ್ಟು ಆಮೇಲೆ ಚಿ ಚಿಕ್ಕವೇ ಇರಲಿ ಅಂದ್ಬಿಟ್ಟು ತಗೊಂಡಿದ್ದು.
ಇವಾಗ ಸಣ್ಣ ಮಕ್ಕಳಿಗೆ ನಾವು ಊಟ ಎಷ್ಟು ತಿನ್ನಿಸ್ತೀವೋ ಅಷ್ಟೇ.
ಹ್ಞೂ ಹಾಂ
ಈ ಮ ಸಣ್ಣ ಮಕ್ಕಳು ದೊಡ್ಡವಾದರೆ ದೊಡ್ಡವ್ರು ನಮ್ಮ ಹೊಟ್ಟೆ ತುಂಬ ತನಕ
ಅದೇ
ಹಾಂ
ಇದು. ಅಣ್ಣ ನೀವು ಯಾವ ಜಾತ್ರೆಗೆ ಜ ಫಂಕ್ಷನ್ಗೆ ಯಾವ?
ಅಣ್ಣ, ನಮ್ಮ ತಂದೆಯವರು ನಮ್ಮ ತಂದೆಯವರು ಫ್ರೆಂಡೇ ಎಲ್ಲ ಸೆಲೆಕ್ಷನ್ ಮಾಡೋದು.
ಹಾಂ ಹಾಂ
ನಾವಂದರೆ ತೊರಳಿ ಜಾತ್ರೆ,
ಹಾಂ ಹೇಳಿ.
ಆಲ್ಮೋಸ್ಟ್ ಎಲ್ಲ ಜಾತ್ರೆ ಹೋಗ್ತೀರಿ ನಾವು,
ಸಪ್ಳಮ್ಮನ ಜಾತ್ರೆ,
ಹಾಂ
ಆದರೆ ಸಪ್ಲಮ್ ಜಾತ್ರೆಗೆ ಮಾತ್ರ ಹಾಕ್ಬೇಕು ಅಂದ್ಕೊಂಡಿದ್ರೆ ಈಕಿತ ಹಾಕಿಲ್ಲ ಅಷ್ಟೇ.
ಸಪ್ಳಮ್ಮನ ಜಾತ್ರೆ. ಹಾಂ,
ಹೌದಾ ಅಣ್ಣ, ಇವೇನೇನು ಈಗಿದೆ?
ಈಗ ಎರಡಲ್ಲಾಗಿದೆ
ಎರಡಲ್ಲು. ಅಣ್ಣ ಇವಾಗ ಏನು ತಿಂಡಿ, ಕೈ ತಿಂಡಿ ಏನೇನು ಕೊಡ್ತೀರಾ?
ಅಣ್ಣ. ನಾವು ಏನು ಹಾಲು ಪಾಲು ಏನು ಕೊಡ್ತಾಯಿಲ್ಲ ಈಗ. ಏನು ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಕಡಲೆ ಒಟ್ಟು ಕೊಡ್ತಾಯಿದ್ದೀರಿ ಈಗ.
ಹೌದಾ ಅಣ್ಣ, ನೀವು ದನಿನ ಕೊಟ್ಟಿಗೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಹ್ಞೂ
ಕೆಳಗಡೆ ಏನು ವುಡ್ಡು ಗಿಡ್ಡು ಎಲ್ಲ ಹಾಕ್ತೀರಾ?
ಅಣ್ಣ, ನಾವು ಸಗಣಿ ಇಸ್ಕಾಕ್ತೀರಣ್ಣ.
ಉಡ್ಡೆ ಎಲ್ಲ.
ಸಗಣಿ ಒಣಗಿಸ್ಬಿಟ್ಟು ಹಾಕ್ತೀರಾ?
ಹಾಂ, ಒಣಗಿಸ್ಬಿಟ್ಟು ಹಾಕ್ತೀರಿ.
ಅಣ್ಣ ಏನು ಅದರಿಂದ ಉಪಯೋಗ ಏನಣ್ಣ?
ಅದರಿಂದ ಸ್ವಲ್ಪ ಬೆಚ್ಚಗಿರ್ತವೆ ಅಂದ್ಬಿಟ್ಟು.
ಇವಾಗ ನಮಗೆ ಹೆಂಗೆ ಬೆಡ್ಶೀಟ್ ಹೊತ್ಕೊಂಡ್ರೆ ಬೆಚ್ಚಗಾಗುತ್ತೆ, ಹಾಸಿಗೆ ಮೇಲೆ ಮಲ್ಕೊಂಡ್ರೆ
ಹಾಂ, ಆದ್ದರಿಂದ ಅದ್ರ ಬೆಚ್ಚಗಿರ್ತದೆ ಅಂದ್ಬಿಟ್ಟು ನಾವು ಅದು ಹಾಕ್ತೀರಿ
ಆ ಥರ. ಅಣ್ಣ ನೀವು ಈ ಓರಿನ ತರಬೇಕು ಅಂದರೆ ಯಾರ ಮುಖಾಂತರ ನೀವು ಓರಿ ತಂದಿದ್ದು?
ಅಣ್ಣ. ನಾವು ನಮ್ಮ ತಂದೆಯವರು ಅವರು ಚಿಕ್ಕ ವಯಸ್ಸಿನಿಂದ ಅವ್ರು ಓದ್ತಾಯಿದ್ರು ಅವರು. ಈಗ ನಮ್ಮ ಈಗ ಅವರು ನಾವು ಹೇಳ್ತಲ್ಲ ನಮ್ಮ ತಂದೆಯವರು,
ಚೆನ್ನಾಗಿದ್ದೀನಿ.
ಈಗ ನಮ್ಮ ತಂದೆಯವರು ಚಿಕ್ಕ ವಯಸ್ಸಿನಿಂದ ಅವ್ರ ಫ್ರೆಂಡು ಮುಖಾಂತರ ಹೋಗಿ ತಗೊಂಬರೋದು.
ಹೌದು. ಎಷ್ಟಾಗಿದೆ ಅಣ್ಣ?
ಅವ್ರು ಬಿಟ್ಟು ಯಾವತ್ತೂ ನಾವು ಹೋಗೋದಿಲ್ಲ ಅಣ್ಣ.
ಎಷ್ಟಾಗಿದೆ?
ನಮಗಿದು ಎರಡು ಅರವತ್ತಾಗಿದೆ.
ಎರಡು ಅರವತ್ತು. ನಿಮಗೆ ಎರಡು ಅರವತ್ತಾ ಅಥವಾ ಹೇಳ್ತಾರ ಎರಡು ಅರವತ್ತಾ?
ಇಲ್ಲಣ್ಣ, ತಂದಿರೋದು ನಾವು ಎರಡು ಅರವತ್ತು
ಎರಡು ಅರವತ್ತು. ಯಾ ಯಾವ ಕಡೆಯಿಂದ, ಯಾವ ಭಾಗದಿಂದ ತಗೊಂಬಂದ್ರಿ?
ಅಣ್ಣ. ಮೈಸೂರು ಹತ್ರ ನುಗ್ನಹಳ್ಳಿ ಅಂದ್ಬಿಟ್ಟು.
ನುಗ್ನಲ್ಲಿ. ಅಣ್ಣ, ನಿಮಗೆ ಏನು ಸೆಲೆಕ್ಷನ್ ಮಾಡ್ಬೇಕಾದ್ರೆ ನೀವು ಯಾವ ಥರ ಓರಿ ಸೆಲೆಕ್ಷನ್ ಮಾಡ್ತೀರಾ? ದೊಡ್ಡ ಎತ್ತು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ? ಕರು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ನಮ್ಗೆ ಉದ್ದಪ್ಪನ ನೋಡಿ ನಾವು ಸೆಲೆಕ್ಷನ್ ಮಾಡೋದು.
ಉದ್ದಪ್ಪನ ಆಮೇಲೆ
ಸುಳ್ಳಿ ಅಲ್ಗಳ ಎಲ್ಲ ನೋಡಿ ನಾವು ಸೆಲೆಕ್ಷನ್ ಮಾಡೋದು.
ಹಾಂ ಪ್ಯಾಚಿ ಗೀಚಿ ಏನಿಲ್ಲ ಅಣ್ಣ, ಒರಿಜಿನಲ್ ಕೊಡು.
ಏನು ಒರಿಜಿನಲ್ ಕೊಡೋಣ, ಪ್ಯಾಚ್ ಗಿಚ್ ಏನು ಹಾಕ್ಸಿಲ್ಲ ನಾವು ಇನ್ನೂ.
ಪ್ಯಾಚ್ ಗಿಚ್ ಏನಿಲ್ಲ,
ಅಣ್ಣ, ನೀವು ಬೆಂಗಳೂರು ಭಾಗದಲ್ಲಿ ಓರಿ ಸಾಕ್ತಿದ್ದೀರಾ, ವಾತಾವರಣಕ್ಕೆ ಅಡ್ಜ ಅಡ್ಜಸ್ಟ್ ಆಗುತ್ತಾ?
ಅಡ್ಜಸ್ಟ್ ಆಗ್ತದಣ್ಣ. ಈ ಹಳ್ಳಿ ಕಾರ್ ಅಂದ್ರೆ ಎಲ್ಲ ಬಕ್ಕೂ ಅಡ್ಜಸ್ಟ್ ಆಗಂತ ಎತ್ತು
ಅಡ್ಜಸ್ಟ್ ಎತ್ತು. ಅಣ್ಣ, ಕೆಲಸ ಗಿಲ್ಸ ಏನಾದ್ರು ಹೊಡಿತಾವ ಏನಣ್ಣ?
ಅಣ್ಣ. ಇವು ಫಸ್ಟ್ ಇದ್ದವ್ರ ಹತ್ರ ಕೆಲಸ ಮಾಡ್ತಾಯಿದ್ವು ನಾವು. ಈಗ ಏನು ಕೆಲಸ ಗಿಲ್ಸ ಏನು ಮಾಡಲ್ಲ ನಾವು, ಸುಮ್ಮನೆ ಶೋಕಿಗೋಸ್ಕರ ಎತ್ತ ಸಾಕಿರೋದು.
ಏನು ಕೆಲಸ ಮಾಡ್ತಾಯಿಲ್ಲ ನಾವು.
ಶೋಕಿಗೋಸ್ಕರ ಅಷ್ಟೇ.
ಹಾಂ,
ಅಣ್ಣ, ನಿಮ್ಮ ಫೋನ್ ನಂಬರು?
ನಮ್ಮ phone number nine three five three nine six five six one two.
ಅಣ್ಣ, ನಿಮಗೆ ಪೋರಿ ಪಾರಿವಾಳ ಶೋಕಿನೂ ಐತೆ ಮತ್ತು ಓರಿ ಶೋಕಿನೂ ಐತೆ, ಇವೆರಡರಲ್ಲೂ ನಿಮಗೆ ಏನು ಅನಿಸುತ್ತೆ?
ಅಣ್ಣ ನಮ್ಗೆ ಎರಡೂ ಒಂದೇ ಥರ ಅಣ್ಣ ನಾವು ನೋಡೋದು.
ಹೌದಾ?
ನಮ್ಗೆ ಇವು ಮಾರಿದ್ರೂ ನಮ್ಗೆ ನಿದ್ದೆ ಬರೋಲ್ಲ, ತರಬೇಕು. ಅವು ಮಾರಿದ್ರೂ ನಮ್ಗೆ ನಿದ್ದೆ ಬರೋಲ್ಲ, ತರಬೇಕು.
ಇವತ್ತು ಇವು ಅವು ಎರಡಕ್ಕೋಸ್ಕರ ನೀವು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ.
ಮಾಡ್ತೀರಿ ಎಲ್ಲಿಂದ ಎಲ್ಲಿವರೆಗೂ ತಂದು ನೋಡಿ.
ಎಲ್ಲಿಂದ ಎಲ್ಲಿ ತಗೊಂಡ್ರು ಓರಿ ತರ್ತೀರಾ ಮತ್ತು ಎಲ್ಲಿಂದ ಎಲ್ಲಿ ತಗೊಂಡು ಹೋದ್ರು ಪಾರಿವಾಳ.
ನೀವೇ ನೋಡಿದ್ರಲ್ಲ ಎಷ್ಟೆಲ್ಲ ಖರ್ಚು ಮಾಡಿದ್ದೀರ ಅಂತ.
ಹೌದು ಹೌದು ಹೌದು.
ನಾವು ಇದ್ರಕ್ಕೆ ಯಾವ ಥರ ರೂಮ್ ಗೀಮ್ ಎಲ್ಲ ಮಾಡ್ತೀರಾ ಅವಕ್ಕೂ ಅದೇ ಥರ ಮಾಡ್ಸಿಕ್ಕಿರೋದು.
ಹೌದಾ?
ಯಾರೂ ಬಂದಿಲ್ಲ. N S Farmer ಅಂತ ಅವ್ರು ಬಂದಿದ್ರು, ಶರತ್ ಅಂದ್ಬಿಟ್ಟು. ಈಗಿತನೂ ಅವರೇ ಬಂದಿರೋದು. ಅವರೊಬ್ಬರು ಬಿಟ್ಟರೆ ಇನ್ಯಾರು ಬಂದಿಲ್ಲ.
ಯಾರು ಬಂದರೆ ಅಣ್ಣ, ಏನು ಅವ್ರೇನಾದ್ರು ಬಂದರೆ ಏನು ಚಾರ್ಜ್ ಏನಾದ್ರು ಮಾಡ್ತಾರಾ?
ಇಲ್ಲ ಅಣ್ಣ, ಅವರು ಆ ಥರ ಏನು ಚಾರ್ಜ್ ಗೀರ್ಜ್ ಏನು ಏನು ಮಾಡಲ್ಲ.
ಏನು ಮಾಡಲ್ಲ.
ಹ್ಞೂ
ಅಂದರೆ ನಮ್ಮ ಚಾನಲ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ, ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಫೋನ್ ಮಾಡೋ ಕೇಳ್ತಾರೆ, ಓರಿ ಹೇಗಿದೆ ಆ ಥರ ಅಂತ. ಪಾಪ ನಿನ್ನೆ ಫೋನ್ ಮಾಡಿಬಿಟ್ಟು ಅಣ್ಣ ಈ ಥರ ಬರ್ತಾಯಿದ್ದೀನಿ ಅಂದರು. ಸರಿ ಬನ್ನಿ ಅಂತಂದ್ರಿ, ಬಂದರು. ಪಾಪ ವೀಡಿಯೋ ಮಾಡ್ತಾರೆ. ಯಾವುದೇ ಥರ ಚಾರ್ಜ್ ಗೀರ್ಜ್ ಮಾಡ್ದಿರ ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಅವ್ರದ್ದು ವ್ಯೂಸ್ ಚೆನ್ನಾಗಿ ಒಳ್ಳೆ ಅಂದ್ಬಿಟ್ಟು ನಾವು ಇದು ಮಾಡ್ತೀರಿ.
ಅಣ್ಣ, ನೀವು ಒಬ್ಬರು ಯೂತಾಗಿ ಈಗಿನ ಯೂತ್ಗೆ ಏನು ಅಂತೀರಾ?
ಅಣ್ಣ ಎಲ್ಲರೂ ಅವ್ರ ಮನೇಲಿ ಒಂದೊಂದು ದನ ಇಕ್ಕೊಂಡು ನಾಟಿ ಹಸುನ ಇಕ್ಕೊಂಡು ಒಂದು ಮೇಯ್ಸ್ಲಿ ಅಂತ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ ಧನ್ಯವಾದಗಳು.
ಹ್ಞೂ ಸರ್.